ಹೊಳಲ್ಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಬಂಜಾರ ಸಂಘದ ಅಧ್ಯಕ್ಷರಾದ ಶ್ರೀ ಎಂ ಚಂದ್ರನಾಯಕ್ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ರಾಜ್ಯ ಸರ್ಕಾರದ ಒಳ ಮೀಸಲಾತಿ ವರ್ಗೀಕರಣದ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತವಾಯಿತು. ರಾಜ್ಯ ಸರ್ಕಾರವು ಕಳೆದ ಮಳೆಗಾಲದ ಅಧಿವೇಶನದಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಮೂರು ವರ್ಗಗಳಾಗಿ ವಿಂಗಡಿಸಿ ಆದೇಶ ಹೊರಡಿಸಿದೆ. ಈ ಆದೇಶವು ಲಂಬಾಣಿ, ಭೋವಿ, ಕೋರಚ, ಕೋರಮ ಸಮುದಾಯಗಳಿಗೆ ಘೋರ ಅನ್ಯಾಯವನ್ನುಂಟು ಮಾಡಿದೆ. ಹಿಂದಿನ bjp ಸರ್ಕಾರವು ಈ ನಾಲ್ಕು ಸಮುದಾಯಗಳಿಗೆ 4.5% ಮೀಸಲಾತಿ ಮತ್ತು ಉಳಿದ 59 ಸಮುದಾಯಗಳಿಗೆ 1% ಮೀಸಲಾತಿಯನ್ನು ನೀಡಿತ್ತು. ಆದರೆ ಈಗಿನ ರಾಜ್ಯ ಸರ್ಕಾರವು 5% ಮೀಸಲಾತಿಯನ್ನು ವರ್ಗೀಕರಿಸಿ ನಮ್ಮ ಸಮುದಾಯಗಳಿಗೆ ತೀವ್ರ ಅನ್ಯಾಯ ಮಾಡಿದೆ. ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲು ಸಾವಿರಾರು ಜನರೊಂದಿಗೆ ಗುರುವಾರ ದಿನಾಂಕ 4/9/2025ರಂದು ಹೊಳಲ್ಕೆರೆಯ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಪಾದಯಾತ್ರೆ ನಡೆಸಿ ತಹಸೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಎಚ್ಚರಿಕೆ ನೀಡಲಾಗುವುದು ಎಂದು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು.
उंदाड़।
तालुकेर लंबाणी जनांग वाळ से।
हाँ, ಎರಡನೇದು ಕಾಯಿ करकतो उंदाड़ ಚರ್ಚೆ करनो 10ನೇ ತಾರೀಖೇನ आपण ಹಿಂದೆ ಕಾಯಿ ತಾಲೂಕೇತಿ एक 15-16 ಬಸ್ ಗೀತಿ ऊ ಥರ ಜಾಣು आपण bengaluru ಫ್ರೀಡಮ್ ಪಾರ್ಕೇಮ. ದಯಮಾಡಿ 4ನೇ ತಾರೀಖೇನ ಸೇ ಗೋರ್ಬಾಯಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಾಗಿ ಸ್ವಪ್ರೇರಿತವಾಗಿ ಪಕ್ಷಾತೀತವಾಗಿ, ಈ ಊ ಪಕ್ಷ ಈ ಪಕ್ಷ ಕೇಂದ್ರ ಮತ್ತು ದಯಮಾಡಿ ಪಕ್ಷಾತೀತವಾಗಿ આપણે ಸಮಾಜಾನ್ करकेताणीನ ದಯಮಾಡಿ ಸೆಜ್ಜ ಕಾಯಿ ರತವಿ ವೈಯಕ್ತಿಕ ಈ ಪ್ರತಿಷ್ಠೆಗಳು ಕಾಯಿ ರತವಿ ಮನ್ಸನ್ ಗಲ್ಲೆತಾಣಿನ ಸಮಾಜ ಪರವಾಗಿ ತಮ್ಮ ಆಣು ಕರಂಗೆತಾಣಿ ನಮ್ಮ ಹಾತ್ ಜೋಡಿ ರಾಮ್ ರಾಮಿ ಕರ್ಲೆ ರೋಜು.
ಸಭೆಯಲ್ಲಿ ಮಾಜಿ ಅಧ್ಯಕ್ಷರಾದ ಶ್ರೀ ಬಸವರಾಜ್ ನಾಯಕ್, ಉಪಾಧ್ಯಕ್ಷರಾದ ಆರ್ ಬಸವರಾಜ್ ನಾಯಕ್, ಸಂಘಟನಾ ಕಾರ್ಯದರ್ಶಿಗಳಾದ ಕೆಟಿ ಜಯರಾಮ್ ನಾಯಕ್, ಐನಹಳ್ಳಿ ನಾಗರಾಜ್ ನಾಯಕ್, ವಕೀಲರಾದ ನಾಗೇಂದ್ರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬದ್ರಿನಾಥ್, ಸುಧೀರ್, ಹಿರಿಯ ಮುಖಂಡರಾದ ರೈಲ್ವೆ ಸ್ಟೇಷನ್ ಬಾಲಚಂದ್ರ, ಯುವ ಸಮೂಹದ ಯುವ ಮುಖಂಡ ಮೋಹನ್ ನಂದಿಹಳ್ಳಿ, ಇನ್ನು ಅನೇಕ ಸಮುದಾಯದ ಮುಖಂಡರುಗಳು ಭಾಗವಹಿಸಿದ್ದರು.